ಮಿಂಟಲ್ಲಿ ಆ್ಯಂಟಿಕ್ ಪಾಲಿಶಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ನೆಕ್ ಪೀಸ್ ಮತ್ತೆ ರೀಸ್ಟಾಕ್ ಆಗಿದೆ. ಸಿಕ್ಕಾಪಟ್ಟೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಈ ಒಂದು ನೆಕ್ ಪೀಸ್ ಇರುತ್ತೆ ನಿಮಗೆ. ಡಾರ್ಕ್ ಗ್ರೀನಲ್ಲಿ ತ್ರೀ ಲೇಯರ್ಸಲ್ಲಿ ತುಂಬ ಜನ ಗೋಲ್ಡ್ ರೆಪ್ಲಿಕಾ ಸೆಟ್ನ ತರಿಸಿ ಅಂತ ಹೇಳ್ತಿದ್ರಿ. ಎಸ್, ಈಗ ಗೋಲ್ಡ್ ರೆಪ್ಲಿಕಾ ಸೆಟ್ ನಿಮಗೆ ಡಾರ್ಕ್ ಗ್ರೀನಲ್ಲಿ ಕೂಡ ಬಂದಿದೆ. ಸೂಪರ್ ಆಗಿರುವಂತಹ ಕಲೆಕ್ಷನ್ ಇದಾಗಿರುತ್ತೆ. ಹಿಪ್ ಬೆಲ್ಟು, ಅದರಲ್ಲೂ ವೆಡ್ಡಿಂಗ್ ಯೂಸ್ ಮಾಡುವಂಥ ಹಿಪ್ ಬೆಲ್ಟು ತುಂಬಾ ಪ್ರೀಮಿಯಮಲ್ಲಿ ಗೋಲ್ಡ್ ರೆಪ್ಲಿಕಾದಲ್ಲಿ ತರಿಸಿದ್ದೀನಿ. ವೈಟ್ long haram ಇತ್ತೀಚೆಗೆ ತುಂಬ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದು, ಹಾಗಾಗಿ ಇವತ್ತು ಟೂ ಟೈಪಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ತ್ರೀ ಲೇಯರು, ಇನ್ನೊಂದು ಬಂದ್ಬಿಟ್ಟು ಜಾಸ್ತಿ ಲೇಯರ್ ಮಿಕ್ಸ್ ಇರುತ್ತೆ.
Hello, welcome back to my YouTube channel Adya Jewel blog. ಎಲ್ಲ ಇದೆ ಮೊದಲ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಅಂಡ್ ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತು ರೀಸ್ಟಾಕ್ ಆಗಿರುವಂತಹ ಒಂದಷ್ಟು ಗ್ರೀನ್ ಹಾರಮ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ನಾನು ಹಿಪ್ ಬೆಲ್ಟ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಜೊತೆಗೆ ನಿಮ್ಗೊಂದು ಕ್ಲಾರಿಫಿಕೇಶನ್ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ. ಇದೇ ಥರ ಇದೇ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ನನ್ನ ಪೇಜ್ ಆದ್ಯ ಜುವೆಲ್ಲರ್ ನೀವು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಬೋದು. ಆ ಇನ್ಸ್ಟಾಗ್ರಾಮಲ್ಲಿ ಇವಾಗ ನೀವು ನನ್ನ ಪೇಜ್ನ ಬೇಗ ಕಂಡುಹಿಡಿಯುವುದು ಹೆಂಗಪ್ಪ ಅಂದರೆ, ಆದ್ಯ ಜುವೆಲ್ ಅಂತ ನೀವು ಟೈಪ್ ಮಾಡಿದ್ರೆ ನನ್ನ ಪೇಜಲ್ಲಿ ಏಯ್ಟೀನ್ ಕೆ ಫಾಲೋವರ್ಸ್ ಇದ್ದಾರೆ. ಜೊತೆಗೆ ಬ್ಲೂಟಿಕ್ ಕೂಡ ನಾನು ತೊಗೊಂಡಿದ್ದೀನಿ. ಅದು ಪೇಯ್ಡು, ಆಲ್ರೆಡಿ ನಾನು ಹೇಳಿದ್ದೀನಿ. ಎಸ್, ಬ್ಲೂಟಿಕ್ ಇರೋದ್ರಿಂದ ನಿಮಗೆ ಬೇಗ ಗೊತ್ತಾಗುತ್ತೆ. ನಿಮ್ಮದು ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ನನ್ನ shop address ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ. ಸೊ ಪ್ಲೀಸ್ ಹೋಗಿ ಒಂದ್ಸಲ ಚೆಕ್ ಮಾಡಿ. ಆ, ನೀವು ಬಸ್ಸಲ್ಲಿ ಬರ್ತೀರಾ ಅಂದರೆ bus number two fifty eight. ನೀವು ಮೆಟ್ರೋಲ್ ಬರ್ತೀರಾ ಅಂದರೆ ಈಗ ಮಾಧವರ ತನಕ ಮೆಟ್ರೋ ಇದೆ, ನೀವು ಅಲ್ಲಿಂದ ನೀವು ಆರಾಮ್ಸೆ ಬರ್ಬೋದು. ಬಸ್ ಸ್ಟಾಪಿಂದ ಜಸ್ಟ್ ವಾಕಬಲ್ ಡಿಸ್ಟೆನ್ಸ್ ಇರುತ್ತೆ. ಖಂಡಿತವಾಗೂ ನೀವು ನಡ್ಕೊಂಡೇ ಬರ್ಬೋದು, ಜಸ್ಟ್ ಟೂ ಮಿನಿಟ್ಸಲ್ಲೇ ಬರ್ಬೋದು, ಓಕೆನಾ? ಆ್ಯಂಡ್ ಇವತ್ತಿನ ಕಲೆಕ್ಷನ್ ತೋರ್ಸೋದಕ್ಕಿಂತ ಮುಂಚೆ ಕ್ಲಾರಿಟಿ ಏನಪ್ಪ ನಿಮಗೆ ಅಂತ ಅಂದರೆ, ತುಂಬ ಜನ ನನಗೆ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಹಾಕ್ತೀರಾ, ಮ್ಯಾಮ್ ಇದಕ್ಕೆ ಕಾಲ್ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಮಿನಿಮಮ್ ಅನ್ನು ಒಂದು ten to fifteen messages per day ನನಗೆ ಬರುತ್ತೆ. ಬಟ್ ನಾನು ಹೆಂಗೆ ಅಂತ ಅಂದರೆ, ಇವಾಗ ಬರೀ ಕಾಲ್ಸ್ ಅದಕ್ಕೆ ನಾನು ರೀಚಾರ್ಜೇ ಮಾಡ್ಸಲ್ಲ. ಇಲ್ಲಿ ಏನು ಕೆಳಗಡೆ ಬರ್ತಾ ಇದೆಯಲ್ಲ, ಈ ನಂಬರ್ ನಾನು ರೀಚಾರ್ಜ್ ಮಾಡ್ಸಲ್ಲ. ಏನಕ್ಕಪ್ಪ ಅಂತ ಅಂದರೆ, ಅದಕ್ಕೆ ರೀಚಾರ್ಜ್ ಮಾಡಿಸ್ಬಿಟ್ರೆ ಸೀರಿಯಸ್ ಆಗಿ ನಾನು ಒಂದು ಕಾಲ್ ಇಟ್ಟು ಮತ್ತೆ ತೊಗೊಂಡು ಲೆವೆನ್ ಲೆವೆನ್ ತರ್ಟಿ ನೈಟ್ ಆದರೂ ಕೂಡ ಕಾಲ್ಸ್ ಬರ್ತಾನೆ ಇರುತ್ತೆ. Because ಒಂದು ಚಿಕ್ಕ ಚಿಕ್ಕ ವಿಷಯಕ್ಕೂ ಮ್ಯಾಮ್ ಆರ್ಡರ್ ಬಂದಿಲ್ಲ, ಮ್ಯಾಮ್ ಆರ್ಡರ್ ಹಿಂಗೆ ಮಾಡೋದು, ಇದರ ಕಲರ್ಸ್ ಇದೆಯಾ, ನಾನು ಕಳಿಸಿದ್ದೀನಿ ನೀವು ನೋಡಿದ್ರ. ಸಾರಿ, ಇಲ್ಲಿ ಒಂದು ಡಿಸ್ಟರ್ಬೆನ್ಸ್ ಆಯಿತು, ಆಗ ಕಟ್ ಮಾಡಬೇಕಾಯ್ತು. ಎಸ್, ಇಷ್ಟು ಚಿಕ್ಕ ಚಿಕ್ಕ ವಿಷಯಕ್ಕೂ ನೀವು ಕಾಲ್ ಮಾಡ್ತೀರಾ. ನೀವು ಮೆಸೇಜ್ ಮಾಡಿದ್ರೆ ಅಫ್ಕೋರ್ಸ್ ನಾನು ರಿಪ್ಲೈ ಮಾಡೇ ಮಾಡ್ತೀನಿ. ಆಲ್ಮೋಸ್ಟ್ ನನ್ಗೆ ಎಲ್ಲರಿಗೂ ನಾನು ಆ್ಯಸ್ ಪಾಸಿಬಲ್ ಸೊ ಇನ್ಸ್ಟಾಗ್ರಾಮಲ್ಲೇ ಆಗಿರ್ಬೋದು, ವಾಟ್ಸಪ್ಪಲ್ಲೇ ಆಗಿರ್ಬೋದು, ನಾನು ರಿಪ್ಲೈ ಮಾಡೋಕೆ ತುಂಬ ಟ್ರೈ ಮಾಡ್ತೀನಿ. ಆ, ಹಾಗಾಗಿ ನಾನು ಕರೆನ್ಸಿ ಹಾಕ್ಸಿಲ್ಲ, because ನಂಗೆ ಅಷ್ಟು ಟೈಮ್ ಸಾಕಾಗೋದಿಲ್ಲ ಗೈಸ್. ನಿಜವಾಗೂ ನಾನು ಫೋನ್ ರಿಸೀವ್ ಮಾಡ್ಕೊಂಡಿದ್ರೆ, ಆ್ಯಕ್ಚುಲಿ ನನ್ನ ಶಾಪ್ ಇಷ್ಟು ಚಿಕ್ಕದು, ತುಂಬ ಜನಕ್ಕೆ ಗೊತ್ತಿಲ್ಲ. ನನ್ನ ಶಾಪ್ ದೊಡ್ಡದು ಅಂತ ಅನ್ಕೊಬಿಟ್ಟು, ನನ್ನ ಶಾಪ್ ಇಲ್ಲಿ ಏನು ಇಷ್ಟು ಕಾಣಿಸಲ್ಲ, ಇಷ್ಟೇ ನನ್ನ ಶಾಪ್ ಇರೋದು, ಇಲ್ಲಿ ಎಕ್ಸ್ಟ್ರಾ ಇಲ್ಲ. ಇಲ್ಲಿ ನಾನೇ ಪ್ಯಾಕಿಂಗ್ ಮಾಡ್ಕೋಬೇಕು, ನಾನೇ ವಿಡಿಯೋ ಎಡಿಟಿಂಗ್ ಮಾಡ್ಕೋಬೇಕು. ಯೂಟ್ಯೂಬ್ಗೆ ಬೇರೆ ಥರ ವಿಡಿಯೋ, ಇನ್ಸ್ಟಾಗ್ರಾಮ್ಗೆ ಬೇರೆ ಥರ ವಿಡಿಯೋ, ವಾಟ್ಸಪ್ಪಲ್ಲಿ ನಾನು ವಾಟ್ಸಪ್ಪಲ್ಲಿ ಹಾಕೋಕು ಸಪ್ರೇಟ್ ಫೋಟೋಸು, ಇವೆಲ್ಲ ತೊಗೊಂಡು ಪ್ಯಾಕಿಂಗು, ಅಡ್ರೆಸ್ಸು ಪ್ರತಿಯೊಂದು ನಾನೇ ಮಾಡ್ಕೋಬೇಕು. ಇದ್ರ ಜೊತೆಗೆ ನನಗೆ ಪರ್ಸ್ನಲ್ ವರ್ಕ್, ಮನೆ ಕೆಲಸಗಳು ಕೂಡ ಇರುತ್ತೆ ಅಲ್ವಾ? ಸೊ ಹಾಗಾಗಿ ಎಲ್ಲಾನು ಮೇಂಟೈನ್ ಮಾಡುವಾಗ ಸೊ ಪ್ರತಿ ಕಾಲ್ನ ರಿಸೀವ್ ಮಾಡ್ಕೊಂಡು ಕೂತ್ಕೊಳ್ಳೋಕೆ ನಿಜವಾಗೂ ಕಷ್ಟ ಆಗುತ್ತೆ. ಪ್ಲೀಸ್ ಅಂಡರ್ಸ್ಟ್ಯಾಂಡ್, ನೀವು ಮೆಸೇಜ್ ಮಾಡೋ ಸಾಕು, ನಾನು ರಿಪ್ಲೈ ಮಾಡ್ತೀನಿ. ಈಗ ಆರ್ಡರ್ ಪ್ಲೇಸ್ ಮಾಡ್ಬಿಡ್ತೀವಿ ನಾವು ಹೆಂಗೆ ಅಂತ ಕೇಳಿ, ಹೆಂಗೆ ನಾವು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ, ಗೈಸ್ ನೀವು ಆರ್ಡರ್ ಪ್ಲೇಸ್ ಮಾಡಿ, ಏನಿಲ್ಲ ನಾವು ಟೂ ಟು ತ್ರೀ ಡೇಸ್ಗೆ ನನಗೆ ಟ್ರ್ಯಾಕಿಂಗ್ ಕೊಡ್ತೀನಿ. ಅಲ್ಲಿವರೆಗೂ ನೀವು ಮೆಸೇಜ್ ಮಾಡ್ತೀರಾ, ಖಂಡಿತವಾಗೂ ನಾನು ರಿಪ್ಲೈ ಮಾಡ್ತಾ ಇರ್ತೀನಿ.
Please wait. ಇದು ತುಂಬಾ ಜನ ನನ್ನ ಹತ್ರ ಮ್ಯಾಮ್ ಕಾಲ್ ಬರ್ತಾ ಇಲ್ಲ, ನಿಮ್ದು ಫೇಕಾ ಕಾಲ್, ಯಾಕೆ ನೀವು ಕರೆನ್ಸಿ ರೀಚಾರ್ಜ್ ಮಾಡ್ಸಿ, ಫೇಕ್ ಅಂತ ನಮ್ಗೆ ಅನಿಸ್ತಾ ಇದೆ. ಸೊ ತುಂಬಾ ಜನ ಕ್ವಶನ್ ಕೇಳಿದ್ದಕ್ಕೆ ನಾನಿವತ್ತು ವಿಡಿಯೋನ ಮಾಡ್ತಾ ಇರೋದು. ಖಂಡಿತವಾಗೂ ಫೇಕ್ ಇಲ್ಲ. ನಮ್ ಈ ತರ ಶಾಪ್ ಎಲ್ಲ ಇಟ್ಕೊಂಡು ಫೇಕ್ ಮಾಡೋಕ್ಕಾಗತ್ತಾ? ಖಂಡಿತವಾಗೂ ಇಲ್ಲ. ಸೊ ಆ ಥರ ಎಲ್ಲ ಅನ್ಕೊಳಕ್ಕೆ ಹೋಗ್ಬೇಡಿ ನೀವು, ಯಾವುದೇ ತರ ಫೇಕ್ ಇಲ್ಲ. ಫೇಕ್ ಅನ್ನೋ ಮೆಸೇಜ್ ಕೇಳಿದವ್ರಿಗೆ ನಾನು ಹೇಳ್ಬಿಡ್ತೀನಿ, ಬೇಕಾದ್ರೆ ನೀವು ಹೋಗಿ ಚೆಕ್ ಮಾಡಿ ನೋಡಿ, ಇನ್ಸ್ಟಾಗ್ರಾಮಲ್ಲಿ ಬ್ಲೂಟಿಕ್ ಇದೆ. ಹಾಗೇನೆ ಬೇಕಾದ್ರೆ ಶಾಪ್ಗೂ ನೀವು ಬೇಕಾದ್ರೆ ಬಂದು ವಿಸಿಟ್ ಮಾಡ್ಬೋದು ಅಂತ. ಆ್ಯಂಡ್ ಇನ್ಸ್ಟಾಗ್ರಾಮ್ ಅವರು ಕೂಡ ಸುಮ್ ಸುಮ್ಮನೆ ಖಂಡಿತವಾಗೂ ಬ್ಲೂಟಿಕ್ ಕೊಡಲ್ಲ. ನಾನೇನೋ ಪೇ ಮಾಡಿದ್ರೆ ಕೊಟ್ ಕೊಟ್ಬಿಡ್ತಾರೆ ಅಂತ ಅನ್ಕೊಂಡಿದ್ದೆ. I think four to five months verify ಮಾಡೋದಕ್ಕೆ ಅವರು ನನ್ಗೆ ತೊಗೊಂಡಿದ್ದಂಥ ಟೈಮ್, ನಾನು ಅಪ್ಲೈ ಮಾಡಾದ್ಮೇಲೆ ಅವ್ರು ನನ್ನ ಅಕೌಂಟ್ನ ವೆರಿಫೈ ಮಾಡೋದಕ್ಕೆ ತೊಗೊಂಡಿದ್ದ ಟೈಮ್ ಅಷ್ಟು ಟೈಮ್ ಆಗಿತ್ತು ನನಗೆ. ಆ್ಯಂಡ್ ನಾನು ಪೇ ಮಾಡ್ತಾ ಇರೋದು ಬಂದ್ಬಿಟ್ಟು ಫೋರ್ ತೌಸಂಡ್ ಪ್ಲಸ್ ನಾನು ಪೇ ಮಾಡ್ತಾ ಇರೋದು. ಹಾಗಾಗಿ ನಮ್ಗೆ ಯಾವುದೇ ಥರ ಫೇಕ್ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಜೆನ್ಯೂನ್ ಇರುತ್ತೆ. ಸಮ್ಟೈಮ್ ಸ್ಟಾಕ್ ಖಾಲಿ ಆಗಿದ್ದಾಗ ನಿಮಗೆ ಬರೋದು one or two days late ಆಗ್ಬೋದು. ಅದಕ್ಕೆ ನಾನು ನಿಮ್ಗೆ ಹೇಳಿ ಹೇಳ್ಬಿಟ್ಟಿರ್ತೀನಿ, ಸ್ಟಾಕ್ ಡಿಲೇ ಆದರೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಅಥವಾ ಬೇಗ ಬರಂಗೆ ಟೂ ಡೇಸಿಗೆ ನಾನೇ ಟ್ರ್ಯಾಕಿಂಗ್ ಕೊಡ್ತೀನಿ. ಸುಮಾರು ಜನಕ್ಕೆ, ಎಷ್ಟೋ ಜನಕ್ಕೆ ಒನ್ ಡೇ ಇವತ್ತು ಬುಕ್ ಮಾಡಿ ನಾಳೆ ಬಂದಿರೋದು ಕೂಡ ತುಂಬಾ ಜನಕ್ಕಿದೆ. ಸೊ ಅವಾಗ ಸ್ಟಾಕ್ ಇದ್ದ ತಕ್ಷಣ ಬೇಗ ಕಳಿಸ್ಬಿಡ್ತೀನಿ ಪ್ಯಾಕಿಂಗ್ ಮಾಡ್ತಿರುವಾಗ, ಹಾಗಾಗಿ ಹೇಳ್ತೀನಿ. ಆ್ಯಂಡ್ ಶನಿವಾರ ಭಾನುವಾರ ಯಾವುದೇ ಥರ ಡೆಲಿವರಿ ಇರೋದಿಲ್ಲ, ವೀಕ್ ಡೇಸಲ್ಲಿ ಮಾತ್ರ ಡೆಲಿವರಿ ಇರುತ್ತೆ. ಸೊ ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ಫೇಕ್ ಅಂತ ಯಾವುದು ಇಲ್ಲ. ನಾನು ರೀಚಾರ್ಜ್ ಮಾಡಿಸ್ತಾ ಇರೋದಕ್ಕೆ ಕಾರಣ ನನ್ಗೆ ನಿಜ ಕಾಲ್ ರಿಸೀವ್ ಮಾಡೋಕೆ ಟೈಮೇ ಆಗೋದಿಲ್ಲ, ಅಷ್ಟು ಕಾಲ್ಸ್ ಬರುತ್ತೆ ಅಂತ ಹೇಳ್ಬಿಟ್ಟು. ಇನ್ನ ನಿಮ್ ಮ್ಯಾಮ್ ನಿಮ್ ಕಾಲ್ ಮಾಡಲೇಬೇಕು, ಎಮರ್ಜೆನ್ಸಿ ಇದೆ, ಏನು ಮಾಡೋದು ಅಂದರೆ ಕನ್ಫರ್ಮ್ ಆರ್ಡರ್ ಯಾವ್ದೆಲ್ಲ ಇರುತ್ತೆ ಅವ್ರಿಗೆ ನಾನು ನನ್ನ ಒಂದು ಪೇಮೆಂಟ್ ನಂಬರ್ ಅಂತ ಕೊಟ್ಟಿರ್ತೀನಿ, ಅದು ನನ್ನ ಕಾಲ್ ನಂಬರ್ ಆಗಿರುತ್ತೆ. ನಿಮ್ಗೆ ಅರ್ಜೆಂಟ್ ಇದೆ ನಾನು ಪೇಮೆಂಟ್ ಮಾಡಿರ್ತಿಲ್ಲ, ಆ ನಂಬರ್ಗೆ ನೀವು ಕಾಲ್ ಮಾಡ್ಬೋದು. ಅಥವಾ ಅದು ಬಿಟ್ಬಿಟ್ಟು ನೀವು ಬೇರೆ ಏನೂ ವಿಚಾರಿಸ್ಬೇಕು ಅಂದ್ರೆ ಇದೇ ನಂಬರ್ಗೆ ನಿಮ್ಗೆ ವಾಟ್ಸಪ್ ಕೂಡ ಬರುತ್ತೆ, ದಯವಿಟ್ಟು ನೀವು ಅದಕ್ಕೂ ಕಾಲ್ ಮಾಡ್ಬೋದು. ಸೊ ದಯವಿಟ್ಟು please please I request you guys, call ಬರ್ತಾ ಇಲ್ಲ ಅಂತ ಅನ್ಕೊಂಡ ತಕ್ಷಣ ಯಾರು ಕೂಡ ಫೇಕ್ ಅಂತೆಲ್ಲ ಅನ್ಕೋಬಿಡಿ, ಆ ಥರ ಫೇಕ್ ಯಾವುದು ಕೂಡ ಖಂಡಿತವಾಗೂ ಇಲ್ಲ ಅಂತ ಹೇಳ್ತಾ, ಎಸ್ ಇವತ್ತು ನಿಮಗೆ ಸೂಪರ್ ಡೂಪರ್ ಕಲೆಕ್ಷನ್ ನಾನು ತೋರಿಸ್ಬೇಕು ಅಂತ ಅನ್ಕೊಂಡಿದೀನಿ, ಬನ್ನಿ.
ವಾವ್, ಏನು ಸಖತ್ತಾಗಿದೆ ನೆಕ್ ಪೀಸು, ಸಿಂಪಲ್ ಆಗಿ ಸೂಪರ್ ಆಗಿದೆ. ನಿಮಗೂ ಕೂಡ ಇದೇ ಥರ ಅನ್ನಿಸ್ತಲ್ವಾ? ಎಸ್, this beautiful ಆಗಿರುವಂಥ ನೆಕ್ ಪೀಸು, ತುಂಬಾ ಟ್ರೆಡಿಷನಲ್ ಆಗಿ ತುಂಬ ಟ್ರೆಂಡಿಂಗ್ ಆಗಿರುವಂಥ ಒಂದು ನೆಕ್ ಪೀಸ್ ಅಂತ ಹೇಳ್ಬೋದು. ಆಫ್ಟರ್ ಲಾಂಗ್ ಟೈಮ್ ರೀಸ್ಟಾಕ್ ಆಗಿ ತುಂಬ ಜನ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ರಿ, ಮ್ಯಾಮ್ ಇದನ್ನು ತರಿಸ್ತೀರಾ ಅಂತ ಹೇಳ್ಬಿಟ್ಟು. I think ನಾನು ಇನ್ಸ್ಟಾಗ್ರಾಮ್ಗಿನ ಮುಂಚೆ ಯೂಟ್ಯೂಬಲ್ಲಿ ಅಪ್ಡೇಟ್ ಮಾಡ್ತೀನಿ. ಯಾವುದಾದ್ರೂ ರೀಸ್ಟಾಕ್ಸ್ ಆದರೆ ನನ್ನ ಹತ್ರ ಸ್ಟಾಕ್ ಬಂದರೆ ನಾನು ಬೇಗ ಯೂಟ್ಯೂಬಲ್ಲೇ ಅಪ್ಡೇಟ್ ಮಾಡ್ತೀನಿ, because ತುಂಬ ಜನ ಯೂಟ್ಯೂಬನ್ನು ನೋಡ್ತೀರಾ ಆ್ಯಂಡ್ ಎಕ್ಸ್ಪ್ಲನೇಷನ್ನ ಕೇಳ್ತೀರಲ್ವ, ಹಾಗಾಗಿ. ಆ್ಯಂಡ್ ಇದು ಬಂದ್ಬಿಟ್ಟು ನಿಮಗೆ ಕಲ್ಚ ಟೈಪಲ್ಲಿ ಡಿಸೈನ್ ಬರುತ್ತೆ. ನೀವು ಇಲ್ಲಿ ನೆಕ್ ಪೀಸ್ ಹತ್ರ ನೀವು ನೋಡ್ತಾ ಇರ್ಬೋದು, ಕಲ್ಚ ಟೈಪಲ್ಲಿ ಎಷ್ಟು ಚೆನ್ನಾಗಿ ಡಿಸೈನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಅಂತ ಆ್ಯಂಟಿಕ್ ಪಾಲಿಷಲ್ಲಿ ಬರುತ್ತೆ ಇದು. ಲಾಸ್ಟಲ್ಲಿ ಮಿಂಟ್ ಪೀಸ್ ಬರುತ್ತಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಹೆವಿ ಮಿಂಟ್ ಗ್ರೀನ್ ತುಂಬ ಇಷ್ಟ ಆಗಲ್ಲ ಅಂದರೆ ಇದನ್ನು ಟ್ರೈ ಮಾಡ್ಬೋದು. ಸೆವೆನ್ ಫಿಫ್ಟಿ ರುಪೀಸ್ ಆಗುತ್ತೆ. ನೆಕ್ಸ್ಟು ಗೋಲ್ಡ್ ರೆಪ್ಲಿಕಾದಲ್ಲಿ ತ್ರೀ ಲೇಯರಲ್ಲಿ ನಿಮಗೆ ಬೇಕು ಅಂತ ಅಂದರೆ ಇದು ನೋಡ್ಬೋದು ನೀವು, ತುಂಬ ಚೆನ್ನಾಗಿದೆ. Three D set, so gold replica ಬರುತ್ತೆ ನಿಮಗೆ. ಪಿಕಾಕ್ ಹತ್ರ ನೀವು ನೋಡ್ಬೋದು ಗೋಲ್ಡ್ ರೆಪ್ಲಿಕಾ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಅಂತ ಹೇಳ್ಬಿಟ್ಟು. ತ್ರೀ ಲೇಯರ್ಸಲ್ಲಿ ಬರುತ್ತೆ, ಡಾರ್ಕ್ ಗ್ರೀನಲ್ಲಿ ಬರುತ್ತೆ. ಆ್ಯಂಡ್ ಲಾಸ್ಟಲ್ಲಿ ಕ್ರಿಸ್ಟಲ್ ಕೂಡ ಡಾರ್ಕ್ ಗ್ರೀನಲ್ಲೇ ಬರುತ್ತೆ. ಆ್ಯಂಡ್ ಇದಕ್ಕೆ jumka ಕೂಡ ಅಷ್ಟೇ ಗೈಸ್, ವೈಟ್ ಮತ್ತು ಗ್ರೀನ್ ಮಿಕ್ಸಲ್ಲಿ jumka ಬರುತ್ತೆ. ಅದು ಲಕ್ಷ್ಮೀ ಜುಮ್ಕಾನೇ ಬರುತ್ತೆ. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇದಾಗಿರುತ್ತೆ. ನೀವು ಇಲ್ಲಿ ನೋಡ್ತಾ ಇದ್ರೆ ಗೊತ್ತಾಗುತ್ತೆ ಕ್ವಾಲಿಟಿ ವೈಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಮಾಪ್ ಬಂದ್ಬಿಟ್ಟು ನಿಮಗೆ ರೌಂಡ್ ಶೇಪಲ್ಲಿ ಫ್ಲವರ್ ಟೈಪಲ್ಲಿ ಮಾಪ್ ಕೂಡ ಬರುತ್ತೆ. ಸಖತ್ತಾಗಿದೆ, ಸೂಪರ್ ಆಗಿದೆ ಅಂತ ಹೇಳ್ಬೋ ಹೇಳ್ಬೋದು ಇದು. ಆ್ಯಂಡ್ ಈ ಥರ ಒಂದು ಡಿಸೈನಲ್ಲಿ ಈ long haram ಫಸ್ಟ್ ಟೈಮ್ ಬಂದಿರೋದು. ಅದು ಗೋಲ್ಡ್ ರೆಪ್ಲಿಕಾ ಖಂಡಿತವಾಗೂ ಫಸ್ಟ್ ಟೈಮು. ನಾರ್ಮಲ್ ಮ್ಯಾಟ್ ಅಥವಾ ನಾರ್ಮಲ್ ಗೋಲ್ಡ್ ಬರ್ತಿತ್ತು. For the first time gold replica set ಬಂದಿರೋದು. ಬಟ್ ಇದು ಒಂದೇ ಪೀಸ್ ಇರೋದು. ನಿಮ್ಗೆ ಯಾರು ಬೇಕಾದ್ರೆ ಬುಕ್ಕಿಂಗ್ ಮಾಡ್ಕೋಬೋದು. ಪ್ರೈಸು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ this beautiful ಆಗಿರುವಂಥ ನಕ್ಷಿ ಡಿಸೈನಲ್ಲಿ ಪ್ಯಾಟ್ರನಲ್ಲಿ ಟೆಂಪಲ್ ಥರ ಒಂದು ಇದು ಕೊಡ್ತಾರೆ ಇದಕ್ಕೆ. ಸಕ್ಕತ್ತಾಗಿದೆ, ಸೂಪರ್ ಆಗಿದೆ ಅಂತ ಹೇಳ್ಬೋದು. ಆ್ಯಂಡ್ jumka ಕೂಡ ಅಷ್ಟೇ ಪಿಕಾಕ್ ಸ್ಟೈಲಲ್ಲಿ ಬರುತ್ತೆ. ಸೊ ನಕ್ಷಿ ಪ್ಯಾಟ್ರನ್ ಮತ್ತು ಟೆಂಪಲ್ ಡಿಸೈನ್ ಎರಡು ಮಿಕ್ಸ್ ಮಾಡಿ ಮಾಡಿರೋಂಥ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಮಾಪ್ಗಳು ಏನು ಸಖತ್ತಾಗಿದೆ ಅಂದರೆ ಸೀರಿಯಸ್ ಆಗಿ ವಿಡಿಯೋ ಮಾಡ್ಬೇಕಾ ನನಗೆ ಖುಷಿ ಖುಷಿ ಆಗ್ತಿತ್ತು. ವಾವ್, ಎಷ್ಟು ಚೆನ್ನಾಗಿದೆ ಅಲ್ವಾ ಇದು ಅಂತ ಹೇಳ್ಬಿಟ್ಟು. ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆ್ಯಂಡ್ ರಿಚ್ ಲುಕ್ನ ಇದು ನಿಮಗೆ ಕೊಡುತ್ತೆ. Because ನಿಮಗೆ ತುಂಬ ಹೆವಿ ಹೆವಿ ಜ್ಯುವೆಲ್ರಿ ಇಷ್ಟ ಆಗಲ್ಲ, ಇದು ಒಂದು ಜಸ್ಟ್ ಇದು ಒಂದು ಹಾರಮ್ನ ಹಾಕ್ಕೊಂಡ್ಬಿಟ್ರೆ ಸಿಕ್ಕಾಪಟ್ಟೆ ಒಳ್ಳೆ ಲುಕ್ ನಿಮ್ಗಾಗಿರುತ್ತೆ. ಆ್ಯಂಡ್ ಇದನ್ನು ಯೂಶ್ವಲಿ ಬಂದ್ಬಿಟ್ಟು ಸಾರಿ ಎಕ್ಸ್ಪೆಷಲಿ ಬಂದ್ಬಿಟ್ಟು ನಿಮಗೆ ಈ ಆಂಟಿ ಇರ್ತಾರಲ್ವ, ಅಥವಾ ನಿಮ್ಮ ಅಮ್ಮಂಗೆ ಗಿಫ್ಟ್ ಮಾಡಬೇಕು, ನಿಮ್ಮ ಆಂಟಿ ಗಿಫ್ಟ್ ಮಾಡಬೇಕು, ಅವ್ರು ಟ್ರೈ ಮಾಡ್ಬೋದು. ಪ್ರೈಸು ತ್ರಿಬಲ್ ನೈನ್ ಆಗುತ್ತೆ. ಆ್ಯಂಡ್ ವೈಟಲ್ಲಿ ಅದು ಬಿಟ್ಟರೆ ಬೇರೆ ಇದೆ ನಮಗೆ ಹುಡುಗಿರ್ ಥರದವ್ರಿಗೆ ಅಂತ ಅಂದರೆ, ಸೊ ಈ ಒಂದು ಹಾರಮ್ನ ನೋಡ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಪ್ಯೂರ್ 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 ಗೋಲ್ಡ್ ಪಾಲಿಷಲ್ಲಿ ಬರುತ್ತೆ. ಪ್ಯೂರ್ ಗೋಲ್ಡನ್ನೇ ಮ್ಯಾಮ್, ಇದರಲ್ಲಿ ಗೋಲ್ಡ್ ಹಾಕಿರ್ತೀರಾ ಅಂತ ಕೇಳ್ಬಿಡಿ. ಗೋಲ್ಡ್ ಪಾಲಿಷಲ್ಲಿ ಎರಡು ಮೂರು ಥರ ಬರುತ್ತೆ. Dull gold polish, second quality gold polish, ಹಾಂ ಇದು ಬಂದ್ಬಿಟ್ಟು first and premium gold polish ಇದಾಗಿರುತ್ತೆ. ಆ್ಯಂಡ್ ಲಾಸ್ಟ್ಲಿ ವೈಟ್ ಮತ್ತು ಗ್ರೀನ್ ಮಿಕ್ಸಲ್ಲಿ ನಿಮಗೆ ಡಿಸೈನ್ ಕೂಡ ಬರುತ್ತೆ. ಆ್ಯಂಡ್ ಸೆಂಟರ್ಲಿ ವೈಟ್ ಬೀಡ್ಸ್ ಇದೆಯಲ್ಲ, ನಾನು ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಇದು ಯಾವುದೇ ಕಾರಣಕ್ಕೂ ಕಲರ್ ಶೇಡ್ ಆಗೋದಿಲ್ಲ ಗೈಸ್. ತುಂಬ ಜನ ಕೇಳ್ತೀರಾ ಕಲರ್ ಶೇಡ್ ಆಗುತ್ತಾ ಅಂತ ಹೇಳ್ಬಿಟ್ಟು, ಖಂಡಿತವಾಗೂ ಕಲರ್ ಶೇಡ್ ಆಗೋದಿಲ್ಲ. ನಾನು ಹೇಗೆ ಬಾಕ್ಸ್ ಪ್ಯಾಕಿಂಗಲ್ಲೇ ನಿಮಗೆ ಕೊಟ್ಟಿರ್ತೀನಿ, ಅದು ಫಸ್ಟ್ ಕ್ವಾಲಿಟಿ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅದೇ ಥರ ನೀವು ಆಫ್ಟರ್ ಯೂಸ್ ಇಟ್ಟು ಯೂಸ್ ಮಾಡಿಕೊಂಡ್ರೆ ವರ್ಷ ಆದರೂ ನಿಮಗೆ ಕಲರು ಹೋಗೋದಿಲ್ಲ, ಏನೂ ಆಗೋದಿಲ್ಲ. ಆ್ಯಂಡ್ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ವೈಟ್ ಕಲರ್ ಆಗಿರೋದ್ರಿಂದ ನೀವು ಎಲ್ಲ ಕಲರ್ ಸ್ಯಾರಿಗೂ ಕೂಡ ನೀವು ಇದನ್ನು ಆರಾಮ್ಸೆ ಯೂಸ್ ಮಾಡ್ಬೋದು. ಸೊ ತುಂಬ ಚೆನ್ನಾಗಿದೆ. ಪ್ರೈಸು ಸಾವಿರದ ಮುನ್ನೂರು ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟು ಮರೂನಲ್ಲಿ ಕೇಳ್ತಿದ್ರಿ. ಆ್ಯಂಡ್ ಮರೂನ್ ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ, ಆ ಮರೂನ್ ಕಲರಲ್ಲಿ ತರಿಸಿ ತರಿಸಿ ಅಂತ ಹೇಳಿಬಿಟ್ಟು ಒಂದು ಗೋಲ್ಡ್ ಪಾಲಿಶ್ ಸೆಟ್ಟು ನಾನು ಮರೂನಲ್ಲಿ ತರಿಸಿದೆ, ಬಟ್ ಸೋಲ್ಡ್ ಔಟ್ ಆಗಿತ್ತು. ಎಸ್, ಇವಾಗ ನಾನು ಗೋಲ್ಡ್ ರೆಪ್ಲಿಕಾದಲ್ಲಿ ತರಿಸಿದ್ದೀನಿ, ತುಂಬ ಚೆನ್ನಾಗಿದೆ. ಬಟ್ ಒಂದು ಸ್ಯಾಡ್ ನ್ಯೂಸ್ ಏನಂದರೆ ಮರೂನ್ ಒಂದೇ ಇರೋದು ಗೈಸ್, ಮರೂನ್ ಇಲ್ಲ. ಆ ಫಸ್ಟ್ ಟೈಮ್ ಗ್ರೀನ್ ಒಂದೇ ಅಂತ ಹೇಳಿದ್ರೆ, ಎಸ್ ಇದು ಮರೂನು ಕೂಡ ಒಂದೇ ಪೀಸ್ ಇರೋದು. ಇದ್ರಲ್ಲಿ ಬೇಕಾದ್ರೆ ನಿಮಗೆ ಪಿಂಕು ಗ್ರೀನು ಸೇಮ್ ರೆಪ್ಲಿಕಾದಲ್ಲಿ ಸಿಗುತ್ತೆ, ಮೀನ್ಸ್ ಪೆಂಡೆಂಟ್ ಗೋಲ್ಡ್ ರೆಪ್ಲಿಕಾ ಪಾಲಿಷಲ್ಲಿ ಸಿಗುತ್ತೆ. ಬಟ್ ಮರೂನಲ್ಲಿ ಒಂದೇ ಪೀಸ್ ಇರೋದು. ಆ್ಯಂಡ್ ಇಯರಿಂಗ್ಸ್ ಬಂದ್ಬಿಟ್ಟು ಮರೂನ್ ಮತ್ತು ವೈಟಲ್ಲೇ ಬರುತ್ತೆ, ಲಕ್ಷ್ಮಿ ಇಯರಿಂಗ್ಸ್ ಬರುತ್ತೆ, ತುಂಬ ಚೆನ್ನಾಗಿರುವಂಥದ್ದು. ಆ್ಯಂಡ್ ಲೆಂತ್ ಕೇಳ್ತೆ, ಲೆಂತ್ ನಿಮಗೆ twenty four to twenty eight inches ಬರುತ್ತೆ. ನೀವು ಅಡ್ಜಸ್ಟ್ನ ಮಾಡ್ಕೋಬೋದು, ನಿಮ್ಗೆ ಎಷ್ಟಕ್ಕೆ ಬೇಕಷ್ಟಕ್ಕೆ ಖಂಡಿತವಾಗೂ ಅಡ್ಜಸ್ಟ್ ಮಾಡ್ಕೊಳ್ಳೋಂಥ ಒಂದು ಇದಿರುತ್ತೆ, ನೀವು ಮಾಡ್ಕೋಬೋದು. Because thread ಇರುತ್ತಲ್ಲ, ಹಾಗಾಗಿ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ.
ಹಿಪ್ಪು ಬೆಲ್ಟು ಗೈಸ್, ತುಂಬ ಜನ ಕೇಳ್ತಾ ಇದ್ರಿ. ಈ ಹಿಪ್ ಬೆಲ್ಟ್ ಅಂತೂ ನಿಜವಾಗ್ಲೂ ಎಷ್ಟು ಚೆನ್ನಾಗಿದೆ ಗೊತ್ತಾ? ಸೀರಿಯಸ್ ಆಗಿ ಸಿಕ್ಕಾಪಟ್ಟೆ ಪ್ರೀಮಿಯಂ ಕ್ವಾಲಿಟಿ ಇದೆ ಗೈಸ್. ನೋಡೋದಕ್ಕೆ ಇಷ್ಟು ಚಿಕ್ಕದಾಗಿದೆಯಲ್ಲ, ಅಷ್ಟು ಚಿಕ್ಕದಾಗಿದ್ದು ಚೊಕ್ಕದಾಗಿ ತುಂಬ ಪ್ರೀಮಿಯಂ ಕ್ವಾಲಿಟಿ ಇದಾಗಿರುತ್ತೆ. ನನಗೆ ಇದನ್ನು ಹೆಂಗೆ ತೋರಿಸ್ಲಿ ಅಂತ ನಂಗೆ ಗೊತ್ತಾಗ್ತಿಲ್ಲ. ಹೆಂಗೆ ತೋರಿಸಿ ಕರೆಕ್ಟಾಗಿ ಕುತ್ಕೊಳ್ತೇವೆ, ಸರಿಯಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಆ ಕಡೆ ಈ ಕಡೆ ಎಲ್ಲ ಹಿಂಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಕೊನೆಗೆ ನೋಡಿ, ಈ ಥರ ಝೂಮ್ ಹಾಕಿ ನೀಟಾಗಿ ತೋರಿಸ್ತದೆ. ನೀವು ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಪಾಲಿಷ್ನ ಕೊಟ್ಟು ಫಿನಿಶಿಂಗ್ನ ಕೊಟ್ಟು ಮಾಡಿದ್ದಾರೆ ಅಂತ ಅಂದರೆ. ತುಂಬ ಹೆವಿ ನಂಗೆ ಇಷ್ಟ ಆಗಲ್ಲ ಮ್ಯಾಮ್, ಸಿಂಪಲ್ ಆಗಿರಬೇಕು, ಬಟ್ ಕ್ವಾಲಿಟಿ ಮತ್ತು ಹೈ ಆಗಿರಬೇಕು. ಈ ಎಂಗೇಜ್ಮೆಂಟ್ ಲುಕ್ಗೆ ನೀವೇನಾದ್ರು ಬ್ರೈಡಲ್ಗೆ ನೀವು ರೆಂಟ್ ಕೊಡಂಗಿರೋ ಬೇಕಾದ್ರೆ ನೀವು ಪರ್ಚೇಸ್ ಮಾಡ್ಬೋದು. ನೀವೇನಾದರೂ ಎಂಗೇಜ್ಮೆಂಟ್ ಲುಕ್ಗೆ ಅಥವಾ ಸೀಮಂತ ಲುಕ್ಗೆಲ್ಲ ಟ್ರೈ ಮಾಡ್ತೀವಿ ಅಂದ್ರೆ ಡೆಫಿನೆಟ್ಲಿ ಟ್ರೈ ಮಾಡ್ಬೋದು. ಇದು ಪಿಂಕ್ ಕಲರ್ ಇದೆಯಲ್ಲ ಅಂದ್ಬಿಡಿ, ಸಿ ಇದು ಪಿಂಕ್ ಅಲ್ಲ ಗೋಲ್ಡು. ಆ ಥರ ಪಾಲಿಶ್ ಹೋಗಬಾರ್ದು, ಏನು ಪ್ರಾಬ್ಲಮ್ ಆಗಬಾರ್ದು ಅಂತ ಪಿಂಕ್ ಹಾಕಿರ್ತಾರಷ್ಟೇ. ಆ್ಯಂಡ್ ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಸಾವಿರದ ನಾನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಸಿಕ್ಕಾಬಟ್ಟೆ ಅಂದರೆ ಸಿಕ್ಕಾಬಟ್ಟೆ ಚೆನ್ನಾಗಿದೆ ಗೈಸ್, ನಿಜವಾಗ್ಲೂ ಅದನ್ನು ಟಚ್ ಮಾಡಿ ನೋಡಿದಾಗೆ ಫೀಲ್ ಗೊತ್ತಾಗುತ್ತೆ ಹಿಂಗಿದೆ ಅಂತ ಹೇಳ್ಬಿಟ್ಟು, ಅಷ್ಟು ಚೆನ್ನಾಗಿದೆ. ಸಾವಿರದ ನಾನ್ನೂರ ಐವತ್ತು ರೂಪಾಯಿ. ಇದಕ್ಕಿಂತ ನಮಗೆ ಇನ್ನೂ ಸ್ವಲ್ಪ ಗ್ರ್ಯಾಂಡಾಗಿ ಬೇಕು ಅಂತ ನೀವೇ ಎಕ್ಸ್ಪೆಕ್ಟ್ ಮಾಡೋ ಥರ ಇತ್ತು ಅಂದರೆ ಎಸ್, ಈ ಒಂದು ಡಿಸೈನ್ ನೋಡ್ಬೋದು. ಇದು ಬಂದ್ಬಿಟ್ಟು ನಿಮಗೆ ಮೊಹರತಮ್ ಡಿಸೈನಲ್ಲೇ ಬರುತ್ತೆ, ನಕ್ಷಿ ಪ್ಯಾಟ್ರನ್ನು. ಸೊ ತುಂಬ ಚೆನ್ನಾಗಿದೆ ಗೈಸ್, ಸಖತ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬಂದಿರುವಂಥದ್ದು. ಆ್ಯಂಡ್ ಡಿಸೈನ್ ನೋಡ್ಬೋದು ಮೇಲ್ಗಡೆ ಎಷ್ಟು ಚೆನ್ನಾಗಿ ಮೊಹರತಮ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಲಾಸ್ಟಲ್ಲಿ ಗೋಲ್ಡನ್ ಬೀಡ್ಸ್ ಕೂಡ ಬಂದಿದೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ನಾನು ಝೂಮ್ ಮಾಡಿದ್ರಲ್ಲ, ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ ಯಾವ ಥರ ಡಿಸೈನ್ ಇದೆ ಅಂತ ಹೇಳಿಬಿಟ್ಟು. ತುಂಬಾ ಪ್ರೀಮಿಯಂ ಕ್ವಾಲಿಟಿ ಇರುವಂಥದ್ದು, ಸಖತ್ತಾಗಿದೆ. ಬಟ್ ಆ ಆ ಒಂದು ಹಿಪ್ ಬೆಲ್ಟು ಅಥವಾ ಈ ಒಂದು ಹಿಪ್ ಬೆಲ್ಟು ಎದೆ ಒಂದೊಂದೇ ಪೀಸು ನಾನು ತರಿಸಿದ್ದು, ಸಿಂಗಲ್ ಸಿಂಗಲ್ ಪೀಸು. ಎಕ್ಸ್ಟ್ರಾ ಬೇಕು ನೋಡ್ಕೊಳ್ಳೋಣ ಆಮೇಲೆ ಅಂತ ಹೇಳ್ಬಿಟ್ಟು ಡಿಸೈನಲ್ಲಿ ತರ್ಸೋಣ ಅಂತ ಇದನ್ನು ತರಿಸಿದ್ದೀನಿ. ಅದಕ್ಕೆ ಕಿತ್ತರೆ ಬರ್ತಾ ಇದ್ದಿಲ್ಲ, ನಿಮ್ಗೆ ತೋರಿಸ್ಬೇಡ ಹೊರಗಡೆ ಗೋಲ್ಡು ಅಂದರೆ. ಎಸ್, ಫೈನಲಿ ಬಂತು. ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು ಡಿಸೈನ್ ಸೂಪರ್ ಆಗಿದೆ. ಇಷ್ಟು ಝೂಮ್ ಮಾಡಿ ಝೂಮ್ ಮಾಡಿ ನಾನು ಡಿಸೈನ್ನ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಕಮ್ಮಿ ಬಜೆಟು ಈ ಕ್ವಾಲಿಟಿಯಲ್ಲಿ ನಾನು ನೋಡಿರೋ ಥರ ನನಗೆ ಸಿಗ್ತಿದೆ ಸಾವಿರದ ಎಂಟುನೂರು ಸಾವಿರದ ಒಂಬೈನೂರು. ನಾನು at least two thousand sale ಮಾಡ್ತಿದ್ದೆ. For the first time just ಸಾವಿರದ ಐನೂರ ಐವತ್ತು ರೂಪಾಯಿಗೆ ನಾನು ಸೇಲ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಬ್ಯೂಟಿಫುಲ್ ಆಗಿರುವಂಥ ಮೋಹನಮಾಲ ಟೈಪಲ್ಲಿ ಬರುವಂಥ ಮಾಪ್ ಸ್ಟೈಲ್ ಒಂದು ಹಾರಮ್ ಇದಾಗಿರುತ್ತೆ. ನಿಮಗೆ ಇಂಚಸ್ ಬಂದ್ಬಿಟ್ಟು twenty four to twenty eight inches adjustable ಖಂಡಿತವಾಗೂ ನೀವು ಮಾಡ್ಕೋಬೋದು. ಆ್ಯಂಡ್ ಇಲ್ಲಿರುವಂಥ ಕ್ರಿಸ್ಟಲ್ ಬಂದ್ಬಿಟ್ಟು ರಿಯಲ್ ಕ್ರಿಸ್ಟಲ್ ಆಗಿರುತ್ತೆ, ಯಾವುದೇ ಥರ ಪೇಂಟೆಡ್ ಕ್ರಿಸ್ಟಲ್ಲು ಡೂಪ್ಲಿಕೇಟ್ ಕ್ರಿಸ್ಟಲ್ ಆ ಥರ ಎಲ್ಲ ಖಂಡಿತವಾಗೂ ಆಗಿಲ್ಲ. ಬಟ್ ನಂಗೆ ಬೇಜಾರು ಏನಂದರೆ ಮಣಿ ಸರ ಅಂತ ಹೇಳ್ಬಿಡ್ತಾರೆ, ಮಣಿನೇ ಬೇರೆ ಕ್ರಿಸ್ಟಲ್ಲೇ ಬೇರೆ, ಎರಡಕ್ಕೂ ತುಂಬ ಡಿಫ್ರೆನ್ಸ್ ಇರುತ್ತೆ. ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಗೈಸ್, ಇದು ಪ್ಯೂರ್ ಪ್ಯೂರ್ ಪ್ಯೂರಲ್ಲಿ ninety nine percent pure crystal ಇದಾಗಿರುತ್ತೆ. ನಾನು ಅದಕ್ಕೆ ಎಲ್ಲದರಲ್ಲೂ ಉಜ್ಜಿ ಉಜ್ಜಿ ಅಥವಾ ಝೂಮ್ ಮಾಡಿ ತೋರಿಸ್ತೀನಿ. ಪ್ಲೀಸ್ ಗೈಸ್, ಕ್ರಿಸ್ಟಲ್ ಮರ್ಯಾದೆ ತೆಗಿಬೇಡಿ. ಇದು ಪ್ಯೂರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ಇದು ಬರುತ್ತೆ crystal. Price one zero five zero ಆಗಿರುತ್ತೆ.
ಹೆಂಗಿತ್ತು ಗೈಸ್ ಕಲೆಕ್ಷನ್ಸ್ ಎಲ್ಲ? ಚೆನ್ನಾಗಿತ್ತಲ್ವಾ? ಎಸ್, ನಂಗೂ ಕೂಡ ತುಂಬಾ ಇಷ್ಟ ಆಯ್ತು. And after long time restock ಆಗಿರುವಂತಹ ಒಂದು ಪೆಂಡೆಂಟ್ ಇದೆಯಲ್ಲ, ಪಿಕಾಕ್ ಪೆಂಡೆಂಟ್ ಅದು ನಂಗೆ ತುಂಬಾ ಇಷ್ಟ ಆಯಿತು, because ತುಂಬಾ ಜನ, ತುಂಬಾ ಸಿಕ್ಕಾಪಟ್ಟೆ ಜನ ನನ್ನ ಹತ್ರ ರಿಕ್ವೆಸ್ಟ್ ಮಾಡಿ ಮಾಡಿ ಕೇಳ್ತೀನಿ ಅಂತ ಒಂದು ಹಾರಂ ಅದಾಗಿತ್ತು. ಹಾಗಾಗಿ ಜಸ್ಟ್ ನೈನ್ ಫಿಫ್ಟಿ ರುಪೀಸ್ಗೆ ನಾನು ತರಿಸ್ಕೊಡ್ಬೋದು. I think budget friendly long haram maybe ಅದೇ ಇರಬೇಕು ಅಂತ ಅನ್ಕೋತೀನಿ ನನ್ನ ಪೇಜಲ್ಲಿ. ಸೊ ಈ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewellery ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಸೊ ಎಸ್, Adya jewellery ಇದೊಂದು ಕನ್ಫ್ಯೂಷನ್ ಇದೆ ತುಂಬಾ ಜನಕ್ಕೆ. ಮ್ಯಾಮ್, ನೀವು ಆದ್ಯ ಅಂತ ಹೇಳ್ತೀರಾ, ಬಟ್ ನೇಮ್ ಮೇಘನಾ ಅಂತ ಬರ್ತಿದೆ. ಎಸ್ ಗೈಸ್, ನನ್ನ ಹೆಸರು ಮೇಘನಾ ಗೈಸ್, ನನ್ನ ಮಗಳ ಹೆಸರು ಆದ್ಯ. ಹಾಗಾಗಿ Adya jewellery ಅಂತ ಇಟ್ಟಿದ್ದೀನಿ. ಬಟ್ ಅವಳ ಹೆಸರಲ್ಲಿ ನಾನು ಪೇಮೆಂಟ್ ತಗೊಳಕ್ಕಾಗಲ್ಲ ಅಲ್ವಾ? ಹಾಗಾಗಿ ನನ್ನ ಹೆಸರಲ್ಲೇ ತಗೋತೀನಿ. ನಾನೇ ಮೇಘನಾ, ನಿಮ್ಗೆ ಪೇಮೆಂಟ್ ಮಾಡಿ ನನ್ನ ಹೆಸರಿಗೇನೆ ಬರೋದು. ಎಸ್, ಇದೇ ಥರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ನನ್ನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ದೆ. ಸೊ ಮತ್ತೆ ಸಿಗ್ತೀನಿ ಹೊಸ ಕಲೆಕ್ಷನ್ಸ್. ಬಾಯ್.